ಭಗವಂತನನ್ನ ಅತ್ಯಂತ ಪೂಜ್ಯ ಭಾವದಲ್ಲಿ ಧ್ಯಾನ ಮಾಡಿದ್ರೆ, ಮುಕ್ತಿಯುತವಾಗಿ ಆರಾಧನೆ ಮಾಡಿದ್ರೆ ಮುಕ್ತಿ ಹಾಗೂ ದೇವರನ್ನ ಕಾಣಲು ಸಾಧ್ಯವಾಗುತ್ತೆ ಎಂದು ಬೇಲಗೂರು ಪೀಠದ ಶ್ರೀ ವಿಜಯ ಮಾರುತಿ ಶರ್ಮಾ ಗುರೂಜಿಗಳು ತಿಳಿಸಿದರು. ಗುಬ್ಬಿ ತಾಲೂಕಿನ ಎಂಎನ್ ಕೋಟೆಯಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಸತ್ಯ ಗಣಪತಿ ದೇವಾಲಯದ ನೂತನ ವಿಮಾನಗೋಪುರ ಹಾಗೂ ಕಳಸ ಸ್ಥಾಪನೆ ಮಹೋತ್ಸವದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಭಾರತೀಯ ಸಂಸ್ಕೃತಿಯಲ್ಲಿ ಭಗವಂತನನ್ನ ಸ್ಮರಿಸಬೇಕು. ನಾವು ದುಡಿದ ಒಂದು ಭಾಗವನ್ನ ಭಗವಂತನಿಗೆ ಅರ್ಪಿಸಿದ್ರೆ ಭಗವಂತ ಖಂಡಿತವಾಗಿ ಎಲ್ಲರನ್ನ ಕಾಪಾಡುತ್ತಾನೆ. ದಾನ ಧರ್ಮ ಮಾಡುವ ಕೆಲಸವನ್ನ ನಾವೆಲ್ಲರೂ ಕೂಡ ರೂಢಿಸಿಕೊಳ್ಳಬೇಕು. ಧರ್ಮ ಉಳಿಯಬೇಕಾದ್ರೆ ನಾವೆಲ್ಲ ದಾನ ಧರ್ಮ ಮಾಡುವ ಕೆಲಸವನ್ನ ಮಾಡಿದ್ರೆ ಭಗವಂತನ ಸ್ಮರಣೆ ಸದಾ ಇರುತ್ತದೆ. ಇಡೀ ಜಗತ್ತಿನಲ್ಲಿ ಮೊದಲ ಪೂಜೆ ಮಾಡುವ ದೇವರು ಇದ್ರೆ ಅದು ಗಣಪತಿ. ಭಕ್ತರ ಕಷ್ಟ ಸುಖಗಳನ್ನ ನಿವಾರಕ ಮಾಡುವ ಶಕ್ತಿ ಇರುವುದು ಗಣಪತಿಗೆ ಮಾತ್ರ. ಅದಕ್ಕೆ ವಿಘ್ನ ವಿನಾಶಕನನ್ನ ಭಕ್ತಿಯಿಂದ ಪೂಜಿಸಿದ್ರೆ ನಿಜಕ್ಕೂ ಗಣಪತಿ ಎಲ್ಲರ ಭಕ್ತರನ್ನ ಕಾಪಾಡುವ ಶಕ್ತಿ ಇದೆ. ಇಡೀ ಜಗತ್ತಿನಲ್ಲಿ ದೇವಾಲಯ ನಿರ್ಮಾಣ ಮಾಡುವುದು ಸುಲಭದ ಮಾತಲ್ಲ. ಎಲ್ಲರನ್ನ ಒಂದುಗೂಡಿಸಿ ನಿರ್ಮಾಣ ಮಾಡುವುದು ಕಷ್ಟ. ಆದರೆ ಈ ಗ್ರಾಮದಲ್ಲಿ ಎಲ್ಲರೂ ಒಂದಾಗಿ ಸತ್ಯ ಗಣಪತಿ ದೇವಾಲಯ ನಿರ್ಮಾಣ ಮಾಡುತ್ತಿರುವುದರಿಂದ ಗ್ರಾಮಗಳಲ್ಲಿ ಶಾಂತಿ ನೆಮ್ಮದಿಯಿಂದ ಇರಲು ಸಾಧ್ಯವಾಗತ್ತೆ. ಎಂಎನ್ ಕೋಟೆ ಒಂದು ಪುಣ್ಯ ಕ್ಷೇತ್ರವಾಗಿದೆ. ಇಲ್ಲಿ ಸಾಧು ಸಂತರು ಶರಣರು ನೆಲೆಸಿರುವಂತಹ ಪುಣ್ಯ ಸ್ಥಳ. ಈ ಸ್ಥಳ ಮತ್ತಷ್ಟು ಶಕ್ತಿ ಪೀಠವಾಗಲಿ. ಈ ಗ್ರಾಮದಲ್ಲಿ ಸಾಕಷ್ಟು ಪುರಾತನ ಕಾಲದ ದೇವಾಲಯಗಳನ್ನ ಕಾಣಬಹುದಾಗಿದೆ. ಎಲ್ಲ ದೇವಾಲಯಗಳು ಅಭಿವೃದ್ಧಿಯಾಗಬೇಕು. ಈ ಎಂಎನ್ ಕೋಟೆ ಗ್ರಾಮದಲ್ಲಿ ಸತ್ಯಗಣಪತಿ ದೇವಾಲಯ ನಿರ್ಮಾಣವಾಗಿದೆ. ಈ ಗ್ರಾಮಕ್ಕೆ ಶಾಂತಿ ನೆಮ್ಮದಿ ಸಿಗಲಿ, ಎಲ್ಲರೂ ಗಣಪತಿಯನ್ನ ಸ್ಮರಿಸಿ ಎಂದು ತಿಳಿಸಿದರು.
ಇದೆ. ಅನೇಕ ದೇವಾಲಯಗಳಿಂದ ಈ ಒಂದು ಊರು ಸಮೃದ್ಧವಾಗಿದೆ ಮತ್ತು ವಿದ್ವಜ್ಜನರು, ಸಾತ್ವಿಕರು ಇರತಕ್ಕಂತಹ ಗ್ರಾಮವಾಗಿದೆ. ಇಂತಹ ಗ್ರಾಮದಲ್ಲಿ ಈ ದಿವಸ ಸತ್ಯ ಗಣಪತಿ ದೇವಸ್ಥಾನದ ಉದ್ಘಾಟನೆಯನ್ನು ತಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೀರಾ. ಸಂಘೇ ಶಕ್ತಿ ಕಲೌ ಯುಗೆ ಅಂತ ನಮ್ಮ ನೀತಿಶಾಸ್ತ್ರಜ್ಞರು ಹೇಳಿದಂತೆ ಕಲಿಯುಗದಲ್ಲಿ ಶಕ್ತಿ ಎಲ್ಲಿರುತ್ತಪ್ಪ ಅಂತ ಹೇಳಿದರೆ ಸಂಘದಲ್ಲಿ ಶಕ್ತಿ ಇರುತ್ತೆ ಅಂತ ಅವರು ಅಭಿಪ್ರಾಯವನ್ನು ಹೇಳಿದ್ದಾರೆ. ಹಾಗಾಗಿ ಯಾವುದೇ ಕಾರ್ಯಗಳು ನಡೆಯಬೇಕಾದರೆ ಅದು ಎಲ್ಲರ ಸಹಭಾಗಿತ್ವದಲ್ಲಿ, ಎಲ್ಲರ ಸಹಕಾರದಲ್ಲಿ ನಡೆಯಬೇಕು ಅಂತ ಹೇಳಿದ್ದಾರೆ. ಅದರಂತೆ ಈ ದಿವಸ ಅತ್ಯಂತ ಸುಂದರವಾದಂತಹ ದೇವಾಲಯ ನಿರ್ಮಾಣವಾಗಿ ಪ್ರತಿಷ್ಠೆಯು ನಡೀತಾ ಇದೆ. ಆ ಕರ್ಮಾಂಗಗಳೆಲ್ಲ ಶಾಸ್ತ್ರೋಕ್ತವಾಗಿ ಆಗ್ತಾ ಇರುವಂಥದ್ದು ಸಂತೋಷಜನಕವಾದ ವಿಷಯವಾಗಿದೆ. ವೈದಿಕ ಧರ್ಮದಲ್ಲಿ ನಾವು ಪರಮಾತ್ಮನನ್ನ ಅತ್ಯಂತ ಪೂಜ್ಯ ಭಾವದಲ್ಲಿ ಮತ್ತು ಭಕ್ತಿಯುತವಾಗಿ ಪ್ರೇಮ ಭರಿತವಾಗಿ ಆರಾಧನೆಯನ್ನು ಮಾಡ್ತಾ ಅವನ ಸೇವೆಯನ್ನು ಮಾಡುತ್ತಾ ಶಾಶ್ವತವಾದಂತಹ ಮುಕ್ತಿಯನ್ನು ನಾವೆಲ್ಲರೂ ಕೂಡ ಪಡೆಯಬೇಕು ಎಂಬ ಹಂಬಲವನ್ನು ಸದಾಕಾಲ ಇಟ್ಕೊಂಡಿರ್ತೀವಿ. ನಮ್ಮ ಪ್ರಾಚೀನರಾದರೂ ಕೂಡ ಇಂತಹ ಸನ್ಮಾರ್ಗವನ್ನೇ ಆರಿಸಿಕೊಂಡು ಭಗವತ್ ಸೇವೆಯನ್ನು ಅವರೆಲ್ಲರೂ ಮಾಡಿ ನಮಗೆ ಉದಾಹರಣೆಯನ್ನು ತೋರಿಸಿದ್ದಾರೆ. ಈ ಒಂದು ಭಗವತ್ ಸೇವೆಗೆ ದೇವಾಲಯ ಅನ್ನುವಂಥದ್ದು ಅತ್ಯಂತ ವಿಶೇಷವಾದಂತಹ ಸಾಧನವಾಗಿದೆ. ನಿರ್ಗುಣ ನಿರಾಕಾರ ಗುಣಗಳಿಂದ ಕೂಡಿರ್ತಕ್ಕಂತಹ ಪರಮಾತ್ಮ ಸರ್ವತ್ರ ತಾನು ವ್ಯಾಪಕನಾಗಿದ್ದರೂ ಕೂಡ ಅವನನ್ನು ಗುರುತಿಸಲು ನಮ್ಮ ಈ ಅಜ್ಞಾನದ ಮನಸ್ಸಿಗೆ ಮತ್ತು ಈ ನಮ್ಮ ಲೌಕಿಕವಾದ ದೃಷ್ಟಿಗೆ ಸಾಧ್ಯವಾಗದ ಕಾರಣ ಒಂದು ಸಾನ್ನಿಧ್ಯ ಅನ್ನುವಂತಹ ಕಲ್ಪನೆಯನ್ನು ಮಾಡಿ ಪರಮಾತ್ಮನಿಗೆ ದೇವಾಲಯ, ಆ ದೇವಾಲಯದಲ್ಲಿ ಪರಮಾತ್ಮನ ಬಿಂಬವನ್ನು ಸ್ಥಾಪನೆ ಮಾಡಿ ಅಲ್ಲಿ ಅವನ ಸೇವೆಯನ್ನು ಮಾಡುವಂತಹ ಪರಂಪರೆಯನ್ನು ನಮ್ಮ ಪ್ರಾಚೀನರು ಶುರು ಮಾಡಿದ್ದಾರೆ. ಪ್ರತಿ ದಿವಸ ನಾವು ಏನನ್ನ ನಿತ್ಯ ಕರ್ಮವನ್ನು ಮಾಡ್ತೀವಿ, ಬೆಳಗ್ಗೆ ಸ್ನಾನವನ್ನು ಮಾಡ್ತೀವಿ, ಅದಾದ ಮೇಲೆ ಉಪಾಹಾರವನ್ನು ಮಾಡ್ತೀವಿ ಅವನಿಗೆ. ಮತ್ತು ಅದೇ ರೀತಿ ಪರಮಾತ್ಮನಿಗೂ ಕೂಡ ಬೆಳಗ್ಗೆ ಸುಪ್ರಭಾತವನ್ನು ಹೇಳಿ, ಅದಾದ ನಂತರ ಅವನಿಗೆ ಸ್ನಾನಾದಿಗಳನ್ನು ಮಾಡಿಸಿ ಸುಗಂಧವನ್ನು ಅವನಿಗೆ ಲೇಪನ ಮಾಡಿ, ನಂತರ ಅನೇಕ ಉಪಚಾರಗಳಿಂದ ಅವನನ್ನು ನಾವು ಆರಾಧನೆ ಮಾಡಿ ಯಥೋಚಿತವಾದಂತಹ ಶಕ್ ಶಕ್ತಿಗೆ ಅನುಗುಣವಾದಂತಹ ನೈವೇದ್ಯವನ್ನು ಅವನಿಗೆ ಭಕ್ತಿಯಿಂದ ಸಮರ್ಪಣೆ ಮಾಡಿ ಅವನ ಆಶೀರ್ವಾದವನ್ನು ಪ್ರತಿನಿತ್ಯವೂ ಕೂಡ ಅವಿಚ್ಛಿನ್ನವಾಗಿ ನಾವು ಮಾಡ್ತಾ ಬರ್ತೀವಿ. ಇದು ದೇವಾಲಯದಲ್ಲಿ ಸಹಜವಾಗಿ ನಡೆಯುವಂತಹ ಒಂದು ಪ್ರಕ್ರಿಯೆ. ಇದರ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಪರಮಾತ್ಮ ನಮಗೆಲ್ಲರಿಗೂ ಕೂಡ.
ಇದೇ ಸಂದರ್ಭದಲ್ಲಿ ಪುರೋಹಿತರಾದ ನಾಗೇಶ್ ಶಾಸ್ತ್ರಿಗಳು, ಸುರೇಶ್, ರಾಘವೇಂದ್ರಾಚಾರ್, ಚಂದ್ರಶೇಖರ್, ರಘು ಹಾಗೂ ಗ್ರಾಮದ ಎಲ್ಲ ಭಕ್ತರು ಭಾಗವಹಿಸಿದ್ದರು. ವರದಿ ಮೋಹನ್ ಎಂಎನ್ ಕೋಟೆ, ಗುಬ್ಬಿ.
Media network.